Hi all, ಎಲ್ರಿಗೂ ನಮಸ್ತೆ, welcome back to the channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಮಧ್ಯಾಹ್ನ ಊಟನೂ ಮಾಡಿಲ್ಲ, ಆಲ್ರೆಡಿ ಎಲ್ಲೋ ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಏನು ಅಂತ ಏನ್ ಹೊರಟಿದೀವಿ ಇದನ್ನೆಲ್ಲ ನಾನು ಹೋಗ್ತಾ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಏಂತಕ್ಕೆ ಊಟ ಮಾಡಿಲ್ಲ ಅಂತ ಅಂದ್ರೆ ನಿಮ್ಗೊಂದು ಸ್ಟೋರಿ ಹೇಳ್ತೀನಿ ನೋಡಿ. ಸೊ ರಾತ್ರಿ ನಾವು ಒಂದು ಮೂವಿ ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ. 11 ಗಂಟೆಲಿ ಮೂವಿ ನೋಡೋಕೆ ಸ್ಟಾರ್ಟ್ ಮಾಡಿದ್ದು. ಸೊ 11 ಗಂಟೆಯಿಂದ ರಾತ್ರಿ 2 ಗಂಟೆವರೆಗೂ ಮೂವಿ ನೋಡಿದ್ವಿ. ಸೊ ರಾತ್ರಿ 2 ಗಂಟೆಗೆ ಮೂವಿ ಮುಗಿಸಿ ಮಲ್ಗೋದು ಲೇಟ್ ಆಯಿತು. ಸೊ ಇನ್ನು ಬೆಳಗ್ಗೆ ನೀರು ತುಂಬೋದಕ್ಕೆ ಹೇಳೋದಕ್ಕಾಗಲಿಲ್ಲ. ಏಂತಕ್ಕೆ ಅಂತ ಅಂದ್ರೆ ಇಲ್ಲಿ ಮುಂಬೈನಲ್ಲೆಲ್ಲ 4 ಗಂಟೆಗೆ ನೀರು ಬಿಡ್ತಾರೆ. ಎಲ್ಲ ಅಲ್ಲ, ನಾವಿರೋ ಕಡೆ 4 ಗಂಟೆಗೆ ನೀರು ಬಿಡ್ತಾರೆ. ಸೊ ಏನಂದ್ರೆ ಒಬ್ರ ಮನೆ ತುಂಬಾದ್ಮೇಲೆ ಇನ್ನೊಬ್ರ ಮನೆ ನಾಕ್ ಮಾಡಿ ಏಳಿಸ್ತಾರೆ. ಎಲ್ಲ ಮನೆಗೂ ಒಂದೊಂದು ನಲ್ಲಿ ಇರಲ್ಲ, ಒಂದ್ ನಲ್ಲಿಲಿ ಒಂದ್ ಸ್ವಲ್ಪ ಇಷ್ಟು ಮನೆಗಳಿಂತ ಇರ್ತವೆ, ಅವೆಲ್ಲ ತುಂಬ್ಕೋಬೇಕು. ಸೊ ನಮ್ಮ ಪಕ್ಕದ ಮನೆಯವರು ಅವ್ರು ತುಂಬಾದ್ಮೇಲೆ ನಮ್ಮನ್ನ ಡೋರ್ ನಾಕ್ ಮಾಡಿ ಏಳ್ಸಿದ್ದಾರೆ. ಬಟ್ ನಮ್ಗೆ ಎಚ್ಚರನೇ ಆಗಿಲ್ಲ. ಸೊ ಅದಕ್ಕೋಸ್ಕರ ನೀರ್ನೇ ತುಂಬಿಲ್ಲ. ನೀರು ಸ್ವಲ್ಪ ಇದಾವೆ, ಅದಕ್ಕೋಸ್ಕರ ಅದ್ರಲ್ಲೇ ಹೆಂಗೋ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿ ಇವಾಗ ಮಕ ತೊಳೆಯೋದು ಎಲ್ಲ ಇರುತ್ತಲ್ವಾ, ವಾಶ್ರೂಮ್ಗೆಲ್ಲ ಅದನ್ನೇ ಯೂಸ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಬೆಳಿಗ್ಗೆ ರಾತ್ರಿ ಪಲ್ಯ ಇತ್ತು, ಅದಕ್ಕೆ ಬೆಳಗ್ಗೆ ಚಪಾತಿ ಮಾಡಿದೆ. ಇನ್ನು ಮಧ್ಯಾಹ್ನ ಏನು ಅಡುಗೆ ಮಾಡಿಲ್ಲ, ಹಂಗೆ ಹೊರಟಿದೀವಿ. ಸೊ ಅಲ್ಲೇ ಏನಾದ್ರು ತಿನ್ಕೊಂಡು ಹೋಗ್ಬೇಕು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಆಲ್ರೆಡಿ ಲೇಟ್ ಆಯ್ತು. ನನ್ನ ಹಸ್ಬೆಂಡ್ ಫೋನ್ ಮಾಡ್ತಿದ್ರು. ಸೊ ಅವರು ರೋಡ್ ಹತ್ರ ಬಂದು ನಿಂತಿರು, ನಾನು ಪಿಕಪ್ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ನಾನು ಇನ್ನೂ ಮನೆಯಲ್ಲೇ ಇದ್ದೀನಿ. ಸೊ ಲೇಟ್ ಆಯ್ತು. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇನ್ನು ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಅಂತ ಹೇಳಿ ನಾನು ಬೇಗ ಬೇಗ ರೋಡ್ ಹತ್ರ ಬಂದು ನೋಡಿದ್ರೆ ನನ್ನ ಹಸ್ಬೆಂಡ ಇನ್ನೂ ಬಂದಿರಲಿಲ್ಲ. ಅವ್ರು ಬರೋದಕ್ಕಿಂತ ಮುಂಚೆ ನಂಗೆ ಕಾಲ್ ಮಾಡಿಬಿಟ್ಟಿದ್ದಾರೆ, ನಾನು ಇಲ್ಲೇ ಇದ್ದೀನಿ ಬಾ ಅಂತ ಹೇಳಿ. ಬಟ್ ನೋಡಿದ್ರೆ ಅವ್ರು ಬಂದೇ ಇರಲಿಲ್ಲ. ಆಮೇಲೆ 5 ನಿಮಿಷ ವೆಯ್ಟ್ ಮಾಡಾದ್ಮೇಲೆ ಬಂದರು. ನಾವಿವತ್ತು ಹೊರಟಿರೋದು ಎಜುಕೇಷನ್ ಇನ್ಸ್ಪೆಕ್ಟರ್ ಆಫೀಸ್ಗೆ. ಯಾಕಂತ ಅಂದರೆ ನನ್ನ ತಮ್ಮ ಮುಂಬೈನಲ್ಲಿ 10th complete ಮಾಡಿ ಈಗ ಊರಲ್ಲಿ 11thಗೆ ಅಡ್ಮಿಷನ್ ಆಗಿದ್ದಾನೆ. ಸೊ ಅದಕ್ಕೋಸ್ಕರ ಇಲ್ಲಿಂದ ಲೀವಿಂಗ್ ಸರ್ಟಿಫಿಕೇಟ್ ತೊಗೊಂಡೋಗ್ಬೇಕಿತ್ತು. ಸೊ ಆ ಲೀವಿಂಗ್ ಸರ್ಟಿಫಿಕೇಟ್ ಮೇಲೆ ಎಜುಕೇಷನ್ ಇನ್ಸ್ಪೆಕ್ಟರ್ದು ಸೈನ್ ಹಾಕಿಸ್ಕೋಬೇಕಿತ್ತು ಅಂತ ಹೇಳಿ ನಾವು ಎಜುಕೇಷನ್ ಇನ್ಸ್ಪೆಕ್ಟರ್ ಆಫೀಸ್ಗೆ ಹೋಗ್ತಿದ್ದೀವಿ. ಏನಪ್ಪ ಅಂದರೆ ಬೋರ್ಡ್ ಎಲ್ಲ ಚೇಂಜ್ ಆಗುತ್ತಲ್ವಾ, ಸೊ ಅದಕ್ಕೋಸ್ಕರ ಇವ್ರು ಸೈನ್ ಹಾಕ್ಲೇಬೇಕಂತೆ. ಸೊ ನಾವಿವತ್ತು ಬಂದಿರೋದು ಇಸ್ಮಾಯಿಲ್ ಯೂಸುಫ್ ಕಾಲೇಜ್ಗೆ. ಸೊ ಇದೊಂದು ದೊಡ್ಡ ಕಾಲೇಜು, ನಿಜವಾಗ್ಲೂ ನಾವು ಕಾಡೊಳಗಡೆ ಬಂದ್ಬಿಟ್ಟಿದೀವಿ ಅಂತ ಅನಿಸಿದ್ದು, ಅಷ್ಟು ದೊಡ್ಡ ಕ್ಯಾಂಪಸ್ ಇದು. ನಮಗಂತೂ ಯಾವ ಕಡೆ ಹೋಗ್ಬೇಕು ಯಾವ ಕಡೆ ಬರಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ತುಂಬ ಜನ ವಿಚಾರಿಸ್ಕೊಂಡು ವಿಚಾರಿಸ್ಕೊಂಡು ಹೋದ್ವಿ. ಮತ್ತು ಇದೊಂಥರ ನ್ಯಾಷನಲ್ ಪಾರ್ಕಿಗೆ ಬಂದಿರೋ ಥರ ಫೀಲ್ ಕೊಡ್ತಿತ್ತು. ನಿಜವಾಗ್ಲೂ ಇಲ್ಲಿ ಮುಂಬೈನಲ್ಲಿ ಒಂದು ನ್ಯಾಷನಲ್ ಪಾರ್ಕ್ ಅಂತ ಇದೆ, ಅದು ಸೇಮ್ ಹಿಂಗೇನೆ ಇರೋದು, ಸೇಮ್ ಇದೇ ಥರ ರೋಡ್ ಇದು, ಇದೇ ಥರ ಕಾಡೆಲ್ಲ ಇರೋದು. ಸೊ ನ್ಯಾಷನಲ್ ಪಾರ್ಕ್ ಬಂದ್ಬಿಟ್ಟಿದ್ವಿ ಅಂತ ಅನಿಸಿತ್ತು ನನಗಂತೂ. ಇಲ್ಲಿ ಮಕ್ಳುಗಳೆಲ್ಲ ಹೆಂಗಿರ್ತಾರೆ ಅಂತಲೇ ಗೊತ್ತಾಗಲ್ಲ, ತುಂಬ ಭಯ ಆಗುತ್ತೆ ಅಂತ ಅನಿಸ್ತಿತ್ತು ನನಗೆ. ಮತ್ತು ನಮ್ಮ ಕಾಲೇಜ್ ಡೇಸ್ ಎಲ್ಲ ನನಗೆ ನೆನಪಾಗ್ತಿತ್ತು, ಒಂಥರ ಚೆನ್ನಾಗಿ ಫೀಲ್ ಬರ್ತಿತ್ತು. ಹಾಗೆಯೇ ಇಲ್ಲಿ ಮುಂಬೈಲಂತೂ ತುಂಬ ವೆದರ್ ಚೇಂಜಸ್ ಆಗ್ತಿದೆ ಇತ್ತೀಚೆಗೆ. ಒಂದೊಂದ್ಸಲ ತುಂಬ ಜೋರಾಗಿ ಮಳೆ ಬರುತ್ತೆ, ಒಂದೊಂದ್ಸಲ ತುಂಬ ಬಿಸಿಲು ಬರುತ್ತೆ, ಮತ್ತು ಸೆಕೆನೂ ಕೂಡ ತುಂಬ ಸೆಕೆ, ಮಳೆ ಬರ್ತಿದ್ರು ಕೂಡ ಸೆಕೆ ಆಗ್ತಿರುತ್ತೆ. ಸೊ ಆ ಥರ ಇಲ್ಲಿ. ಇನ್ನು ನಮಗಂತೂ ಇಲ್ಲಿ ಬಂದಮೇಲೆ ಒಂಥರ ನ್ಯಾಷನಲ್ ಪಾರ್ಕಿಗೆ ಬಂದಿರೋ ಥರ ಫೀಲ್ ಆಗ್ತಿತ್ತು. ಬಟ್ ಪ್ರಾಣಿಗಳು ಕಾಣಿಸ್ತಿರ್ಲಿಲ್ಲ ಅಷ್ಟೇ, ಪ್ರಾಣಿ ಬದಲು ಮಕ್ಳುಗಳು ಕಾಣಿಸ್ತಿದ್ವು ಅಲ್ಲೊಂದು ಇಲ್ಲೊಂದು. ಇನ್ನು ನಾವು ಇಲ್ಲಿ ಬಂದು ಒಂದು ಆಫೀಸ್ ಹತ್ರ ಬಂದು ಇಲ್ಲಿ ವಿಚಾರಿಸಿದ್ವಿ. ಬಟ್ ಇಲ್ಲಿ ಇನ್ಸ್ಪೆಕ್ಟರ್ ಸಿಗಲ್ಲ, ಅಂದರೆ ಎಜುಕೇಷನ್ ಇನ್ಸ್ಪೆಕ್ಟರ್ ಸಿಗಲ್ಲ ಅಂತ ಹೇಳಿದರು. ಮತ್ತು ಅಲ್ಲೇ ಎಲ್ಲರನ್ನೂ ವಿಚಾರಿಸ್ಕೊಂಡು ವಿಚಾರಿಸ್ಕೊಂಡು ಫೈನಲಿ ನಾವು ಅಲ್ಲಿಗೆ ರೀಚ್ ಆದ್ವಿ. ಮತ್ತು ಇಲ್ಲಿ ಏನಪ್ಪ ಅಂತಂದರೆ ಸೈನ್ ಏನೋ ಹಾಕಿದ್ರು, ಬಟ್ ಇನ್ನು ನಮಗೆ ಇವಾಗಲೇ ಕೊಡಲ್ಲ, ಇನ್ನೊಂದು 2 ದಿನ ಬಿಟ್ಬಿಟ್ಟು ಬಂದು ಇಸ್ಕೊಂಡೋಗಿ ಅಂತಂದರು. ಯಾಕಂದರೆ ಸ್ವಲ್ಪ ಏನೋ ಡೇಟ್ ಮಿಸ್ಟೇಕ್ ಇತ್ತು ಅಂತ ಹೇಳಿ.
ಸೊ ನಾವು ಇನ್ನೇನು ಬಂದಿದ್ದ ಕೆಲಸ ಅರ್ಧಂಬರ್ಧಂ ಆಯಿತು ಅಂತ ಹೇಳಿ ಅಲ್ಲೇ ಪೇಪರ್ಸ್ನೆಲ್ಲ ಬಿಟ್ಟು ಮನೆ ಕಡೆ ಹೊರಟ್ವಿ. ಇನ್ನೊಂದಿನ ಬಂದ್ಬಿಟ್ಟು ಇಸ್ಕೊಂಡೋದ್ರಾಯ್ತು ಅಂತ ಹೇಳಿ. ಇನ್ನು ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಡೋ ಅಷ್ಟರೊಳಗಡೆ 3 ಗಂಟೆ 3:30 ಆಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು, ಮತ್ತು ಹೊಟ್ಟೆ ಬೇರೆ ಹಸಿತಿತ್ತು. ಸೊ ನಾವೆಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಹೋಗ್ಬೇಕಾದ್ರೆ ಅಂತ ಹೇಳಿ ಮನೆ ಕಡೆ ಹೊರಟ್ವಿ.
ಇದೇನು ಇಷ್ಟೊಂದು ಪಾರಿವಾಳ ಇಲ್ಲಿ?
ಹಾಗೆಯೇ ನಾವು ಬೈಕಲ್ಲಿ ಟ್ರಾಫಿಕಲ್ಲಿ ನಿಂತಿರುವಾಗ ಒಂದು ತಬೇಲ ನೋಡಿದೆ. ತಬೇಲ ಅಂತ ಅಂದರೆ ಹಸು ಅಥವಾ ಎಮ್ಮೆ ಸಾಕೋದು ಒಂದು ಫಾರ್ಮ್ ಥರ ಇರುತ್ತೆ. ಸೊ ಇದೆಲ್ಲ ಅದನ್ನೇ ತುಂಬ ದೊಡ್ಡದಾಗಿತ್ತು ಈ ಫಾರ್ಮು. ಮತ್ತು ಮುಂಬೈಲಂತೂ ಈ ಎಮ್ಮೆ ಹಾಲಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಹಾಫ್ ಲೀಟರ್ ಎಮ್ಮೆ ಹಾಲು 55 ರುಪೀಸು ಇಲ್ಲಿ. ಇನ್ನು ನೆಕ್ಸ್ಟ್ ನಾವು ಅಲ್ಲಿಂದ ಹೋಟೆಲ್ ಕಡೆ ಹೊರಟ್ವಿ. ನನ್ನ ಹಸ್ಬೆಂಡ್ಗೆ ಈ ಹೋಟೆಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ಬಟರ್ ಚಿಕನ್ನ ಇದೇ ಹೋಟೆಲಲ್ಲಿ ಟ್ರೈ ಮಾಡಿದಂತೆ. ಸೊ ಆವಾಗಲಿಂದ ಇವ್ರಿಗೆ ಬಟರ್ ಚಿಕನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸೊ ನನಗೆ ಹೇಳ್ತಿದ್ರು, ನಾನು ಒಂದ್ಸಲ ನಿನ್ಗೆ ಆ ಹೋಟೆಲ್ ಕರ್ಕೊಂಡೋಗ್ಬಿಟ್ಟು ಊಟ ಮಾಡಿಸ್ಬೇಕು ಅಂತ ಹೇಳಿ. ಬಟ್ 5 ಇಯರ್ಸ್ ಆಯಿತು ಮದುವೆ ಆಗಿ, ಒಂದಿನ ಇಲ್ಲಿ ಕರ್ಕೊಂಡ್ ಬಂದಿರಲಿಲ್ಲ. ಸೊ ಫೈನಲಿ ಇವತ್ತು ಈ ಹೋಟೆಲ್ಗೆ ಬರೋ ಅದೃಷ್ಟ ಸಿಕ್ತು ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಅದೇನೋ ಹೇಳ್ತಾರಲ್ಲ, ಎಲ್ಲ ಪ್ರತಿಯೊಂದು ತಿನ್ನೋ ಒಂದು ಅಗ್ಲ ಮೇಲೂ ಕೂಡ ಅವ್ರವ್ರ ಹೆಸರು ಬರ್ದಿರುತ್ತೆ ಅಂತ ಹೇಳಿ. ನಿಜವಾಗ್ಲೂ ಇದಂಗೆ ತುಂಬ ಥರ ಎಕ್ಸ್ಪೀರಿಯನ್ಸ್ ಆಗಿದೆ. ನಮಗೇನು ಸಿಗೋದೇ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ, ಆ ಟೈಮಲ್ಲಿ ಏನಾರೋ ಒಂದು ತಿನ್ನೋದಕ್ಕೆ ಸಿಗುತ್ತೆ. ಸೊ ನಮಗೆ ಆ ಅನ್ನದ ಋಣ ಇರಬೇಕು. ಸೊ ಅದು ನನಗೆ ಇವತ್ತು ನಿಜ ಅಂತ ಅನ್ನಿಸ್ತು. ಮತ್ತು ಇನ್ನು ಇದನ್ನೆಲ್ಲ ಸ್ಟಾರ್ಟರ್ ತಿಂದಾದ್ಮೇಲೆ ಒಂದು ಬಟರ್ ಚಿಕನ್ನು ಕೂಡ ಆರ್ಡರ್ ಮಾಡಿದ್ವಿ. ನಿಜವಾಗ್ಲೂ ಬಟರ್ ಚಿಕನ್ ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿತ್ತು. ನಾನು ಕೂಡ ಇದು ಟೇಸ್ಟಿಗೆ ಫ್ಯಾನ್ ಆಗೋದೆ ಅಂತಲೇ ಹೇಳ್ಬೋದು.
ಆ್ಯಕ್ಚುಲಿ ಬಟರ್ ಚಿಕನ್ ಅಂದರೆ ತಿನ್ಬೇಕಂದ್ರೆ ಇಲ್ಲಿಗೆ ಬರಬೇಕು, ಬೇರೆ ಎಲ್ಲೂ ಕಡೆ ಈ ಟೇಸ್ಟ್ ಸಿಗಲ್ಲ. ನೈಸ್, ತುಂಬ ಚೆನ್ನಾಗಿದೆ.
ಹಾಗೆಯೇ ನಾನು ಇವತ್ತು ಮುಂಬೈನ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಅನ್ನೋದ್ರ ಬಗ್ಗೆ ಕೆಲವೊಂದಷ್ಟು ವಿಷಯಗಳು, ಅಂದ್ರೆ ನನಗೆ ತಿಳಿದಿರೋಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಸ್ಕೂಲು ಕಾಲೇಜಸ್ನ ಫೀಸ್ ಬಂದರೆ ನಾರ್ಮಲ್ ಊರ್ ಕಡೆ ಎಲ್ಲ ಹೆಂಗಿರುತ್ತೆ, ಅದೆಷ್ಟು ದೊಡ್ಡ ಯೂನಿವರ್ಸಿಟಿ ಅದೆಷ್ಟು ದೊಡ್ಡ ಸ್ಕೂಲ್ ಆಗಿರುತ್ತೆ ಅದ್ರ ಮೇಲೆ ಪ್ರೈಸ್ ಕೂಡ ಡಿಪೆಂಡ್ ಆಗುತ್ತೆ. ಅಂದರೆ ಅದೆಷ್ಟು ಫೇಮಸ್ ಆಗಿರುತ್ತೆ ಅದ್ರ ಮೇಲಲ್ವಾ. ಊರ್ ಕಡೆ ಎಲ್ಲ ಹೆಂಗಿರುತ್ತೆ ಹಂಗೆ ಇಲ್ಲೂ ಕೂಡ ಅಷ್ಟು ಅಷ್ಟು ಫೀಸ್ಗಳಿರ್ತವೆ. ಮತ್ತೆ ಸ್ವಲ್ಪ ಹೈ ಅಂತ ನಾನು ಹೇಳ್ಬೋದು. ಊರ್ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಹೈ ಆಗಿರುತ್ತೆ ಅಷ್ಟೇ. ಇನ್ನು ನೆಕ್ಸ್ಟು ಟೈಮಿಂಗ್ಸ್ ಬಗ್ಗೆ ಹೇಳೋದಾದ್ರೆ, ಮಾಮೂಲಿ ಹೈಸ್ಕೂಲ್ಗೆಲ್ಲ ಇಲ್ಲಿ ಟೈಮಿಂಗ್ಸು ಬೆಳಗ್ಗೆ 7 ಗಂಟೆಯಿಂದ 7 ಗಂಟೆ 7:30ಗೆಲ್ಲ ಸ್ಟಾರ್ಟ್ ಆಗುತ್ತೆ ಸ್ಕೂಲು. ಸೊ 7 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ ಸ್ಕೂಲ್ ಇರುತ್ತೆ ಹೈಸ್ಕೂಲ್ದು. ಇನ್ನು ಕಾಲೇಜಸ್ದು ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 11 ಗಂಟೆವರೆಗೂ ಇರುತ್ತೆ. ಸೊ ಇನ್ನು ಏನಾದ್ರು ಎಕ್ಸ್ಟ್ರಾ ಕ್ಲಾಸಸ್ ಇದ್ರೆ 1 ಗಂಟೆ ಟೈಮ್ ಎಕ್ಸ್ಟ್ರಾ ಕ್ಲಾಸಸ್ ತಗೊಂತಾರೆ ಅಷ್ಟೇ. ಇನ್ನು ಪ್ರೈಮರಿ ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ನರ್ಸರಿಗೆಲ್ಲ ಮಧ್ಯಾಹ್ನದಿಂದ ಕ್ಲಾಸ್ ಇರುತ್ತೆ. ಸೊ ಮಧ್ಯಾಹ್ನ ಒಂದು 12 ಗಂಟೆಯಿಂದ 3 ಗಂಟೆ 4 ಗಂಟೆವರೆಗೂ ಈ ಥರ ಪ್ರೈಮರಿಗೆಲ್ಲ ಕ್ಲಾಸಸ್ ಇರುತ್ತೆ. ಸೊ ಈ ತರ ಅಂದ್ರೆ ಈಗ ಊರ್ ಕಡೆ ತರ ಬೆಳಗ್ಗೆ ಅಂದ್ರೆ ಪ್ರೈಮರಿಯಿಂದ 10th ವರ್ಗುನು ಫುಲ್ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡೋದು ಆ ತರ ಇಲ್ಲ. ಇಲ್ಲಿ ಎಲ್ಲಾನು ಬ್ಯಾಚ್ ಬ್ಯಾಚ್ ವೈಸ್ ಆಗಿ ಈ ತರ ಇಲ್ಲಿ ಎಲ್ಲ ಕಡೆನೂ ಇರುತ್ತೆ ಸಿಸ್ಟಮ್. ಮತ್ತೆ ಸ್ಕೂಲೇ ಬೇರೆ, ಕಾಲೇಜಸ್ ಬೇರೆ, ಈ ತರ ಎಲ್ಲ ಬೇರೆ ಬೇರೆ ಸಪ್ರೇಟ್ ಆಗಿರುತ್ತೆ, ಪ್ರೈವೇಟ್ ಅವು. ಇನ್ನ ಇಲ್ಲಿ government ಸ್ಕೂಲ್ಗಳ ಬಗ್ಗೆ ಹೇಳೋದಾದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಮೂರನೇ ಕ್ಲಾಸ್ವರೆಗೂ ನಾನು government ಸ್ಕೂಲಲ್ಲಿ ಓದಿದೆ. ಇಲ್ಲಿ ಮುಂಬೈನಲ್ಲಿ ಕನ್ನಡ medium ಸ್ಕೂಲಲ್ಲಿ ಓದಿದ್ದು. ಆಮೇಲೆ ಮೂರನೇ ಕ್ಲಾಸ್ ಆದ್ಮೇಲೆ ನನ್ನ ಪೇರೆಂಟ್ಸ್ ನನ್ನ ಊರಿಗೆ ಕಾನ್ವೆಂಟ್ ಹಾಕ್ಬಿಟ್ರು. ಸೊ ಮೂರನೇ ಕ್ಲಾಸ್ವರೆಗೂ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಅಂದ್ರೆ, ಇಲ್ಲಿ government ಸ್ಕೂಲಲ್ಲಿ ನಾನು ಕನ್ನಡ medium ಸ್ಕೂಲ್ ಆಗಿದ್ದರಿಂದ ಅಲ್ಲಿ ಕನ್ನಡ ಸಬ್ಜೆಕ್ಟ್ ಕೂಡ ಇತ್ತು. ಇಲ್ಲ ಅಂತ ಅಂದ್ರೆ ನಾವು ಪ್ರೈವೇಟ್ಗೆ ಏನಾದ್ರು ಸೇರ್ಕೊಂಡ್ರೆ ಅಲ್ಲಿ ಕನ್ನಡ ಇರಲ್ಲ, ಕನ್ನಡದ ಬದಲು ಮರಾಠಿ ಇರುತ್ತೆ. ಸೊ ಮರಾಠಿ ನಾವು ಓದ್ಬೇಕಾಗುತ್ತೆ. ಇನ್ನೆಲ್ಲ ಹಿಂದಿ ಮತ್ತೆ ಇಂಗ್ಲೀಷಲ್ಲಿ ಇರುತ್ತೆ. ಇನ್ನ ಕನ್ನಡ medium ಸ್ಕೂಲಲ್ಲಿ ಹೆಂಗಿತ್ತು ಅಂತ ಅಂದ್ರೆ ಅಲ್ಲಿ ಮಧ್ಯಾಹ್ನ ಊಟ ಫ್ರೀಯಾಗಿ ಕೊಡೋರು, ಅಂದ್ರೆ ಕಿಚಡಿ ಕೊಡೋರು, ಅದು ಟೇಸ್ಟ್ ಚೆನ್ನಾಗಿರ್ತಿರ್ಲಿಲ್ಲ. ಇನ್ನ uniform, shoes, socks, books, pencil ಪ್ರತಿಯೊಂದು ಕೂಡ ಸ್ಕೂಲಿಂದಾನೇ ಪ್ರೊವೈಡ್ ಮಾಡೋರು ನಮ್ಗೆ. ಅಂದ್ರೆ ಫೀಸನ್ನು ತಗೋತಿರ್ಲಿಲ್ಲ, ಫ್ರೀಯಾಗೆ ಕೊಡೋರು. ಮತ್ತೆ ಇನ್ನೇನಿಲ್ಲ. ಮತ್ತೆ ಟೆಟ್ರಾ ಪ್ಯಾಕಲ್ಲಿ ಒಂದು ಮಿಲ್ಕ್ ಶೇಕ್ ತರ ಏನೋ ಕೊಡೋರು. ಸೊ ಅದು ಮಾತ್ರ ತುಂಬಾ ಚೆನ್ನಾಗಿರೋದು. ಅದು ನನ್ನ ಸ್ಕೂಲ್ ಡೇಸ್ ಇನ್ನೂ ನೆನಪಿದೆ. ಅದಾದ್ಮೇಲೆ ಮೂರನೇ ಕ್ಲಾಸ್ ಆದ್ಮೇಲೆ ನಾನು ಊರಿಗೆ ಶಿಫ್ಟ್ ಆಗ್ಬಿಟ್ಟೆ. ಸೊ ನನಗೆ ಇಲ್ಲಿ ಎಜುಕೇಶನ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಬರೀ ಮೂರನೇ ಕ್ಲಾಸ್ವರೆಗೂ ಮಾತ್ರನೇ. ನನ್ನ ಹಸ್ಬೆಂಡು ಕಾಲೇಜಸ್, ಅವ್ರು ಚಿಕ್ಕ ವಯಸ್ಸಿಂದ ಕಾಲೇಜ್ವರೆಗೂ ಅವ್ರು ಇಲ್ಲೇ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಮಾಡಿರೋದು. ಮತ್ತೆ ಇನ್ನ ಹೈಸ್ಕೂಲ್ಗೆಲ್ಲ ಇಲ್ಲಿ ಅಂದ್ರೆ ಟ್ಯೂಷನ್ ಮಾಡಲ್ಲ, ಸ್ಕೂಲ್ಗಳಲ್ಲಿ ಟ್ಯೂಷನ್ ಮಾಡಲ್ಲ, ಅಂದ್ರೆ ಎಕ್ಸ್ಟ್ರಾ ಕ್ಲಾಸ್ಗಳನ್ನು ಕೂಡ ತಗೊಳಲ್ಲ. ಅವ್ರದ್ದು ಎಷ್ಟು ಟೈಮು ಅಲ್ಲಿವರೆಗೂ ಮಾತ್ರ ಅವ್ರು ಕ್ಲಾಸ್ ಮಾಡ್ತಾರೆ, ಆಮೇಲೆ ಹೊಂಟೋಗ್ತಾರೆ. ಮತ್ತೆ ನಾವಿನ್ನ ಟ್ಯೂಷನ್ ಮಕ್ಕಳಿಗೆ ಟ್ಯೂಷನ್ಗೆ ಸೇರಿಸ್ಬೇಕು ಅಂದ್ರೆ ನಾವು ಹೊರಗಡೆ ಬೇರೆ ಪ್ರೈವೇಟ್ಗಳು ಇರ್ತವೆ, ಪ್ರೈವೇಟ್ ಟ್ಯೂಷನ್ಗಳೇ ನಾವು ಸೇರಿಸ್ಬೇಕಾಗುತ್ತೆ. ಸೊ ನನ್ನ ತಮ್ಮನ ಹೈಸ್ಕೂಲ್ 9thವರೆಗೂ ಬೇರೆ ಪ್ರೈವೇಟ್ ಟ್ಯೂಷನ್ಗೆ ಹಾಕಿದ್ವಿ. ಅಲ್ಲಿ 15,000 18,000 ಏನೋ ಇತ್ತು 9thವರೆಗೂ. ಆಮೇಲೆ 10thಗೆ ನಾವು ಬೇರೆ ಕಡೆ ನನ್ನ ತಮ್ಮನ ಟ್ಯೂಷನ್ಗೆ ಚೇಂಜ್ ಮಾಡಿದ್ವಿ. ಸೊ ಅವಾಗ ಫೀಸ್ ಎಷ್ಟಿತ್ತು ಅಂತ ಅಂದ್ರೆ 40,000. ಅದೊಂದು ಟ್ಯೂಷನ್ಗೆ ಬರೀ 2 ಗಂಟೆ ಟೈಮ್ ಅಷ್ಟೇ ಅದು ಟ್ಯೂಷನ್ ಇದ್ದಿದ್ದು. 10thಗೆ ಸ್ವಲ್ಪ ಆ್ಯಕ್ಚುಲಿ ಕಾಸ್ಟ್ಲಿನೇ ಇರುತ್ತೆ ಬೇರೆ ಕಂಪೇರ್ ಮಾಡಿದ್ರೆ. ಸೊ 10thಲ್ಲಿ ಅವನಿಗೆ 40,000 ಬರೀ ಟ್ಯೂಷನ್ ಫೀಸೇ ಇದ್ದಿದ್ದು. ಸ್ಕೂಲಿಂದ ಅಲ್ದಲೆ ಬರೀ ಟ್ಯೂಷನ್ಗೆ 40,000 ಕಟ್ಟಬೇಕಿತ್ತು. ಈ ಥರ ಇಲ್ಲಿ ಟ್ಯೂಷನ್ ಅಂತೂ ಒಂದು ದೊಡ್ಡ ದಂಧೆನೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಟ್ಯೂಷನ್ ತುಂಬಾನೇ ಫೀಸ್ ತಗೊಂತಾರೆ ಇಲ್ಲಿ ಮುಂಬೈನಲ್ಲೆಲ್ಲ. ಹಾಗೆಯೇ ಇಲ್ಲಿ ಎಜುಕೇಶನ್ ಸಿಸ್ಟಮ್ ಬಗ್ಗೆ ನಾನು ನಿಮಗೆ ಹೇಳೋದಾದ್ರೆ ಇಲ್ಲೇ ಸ್ವಲ್ಪ ಬೆಟರ್ ಆಗಿದೆ ಅಂತ ಹೇಳ್ಬೋದು. ಊರಿಗೆ ಕಂಪೇರ್ ಮಾಡಿದ್ರೆ ಮುಂಬೈ ಬೆಟರ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಂದೊಂದು ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಏನಂತ ಅಂದ್ರೆ, ನಾನು 9thಲ್ಲಿರುವಾಗ ನಮ್ಮ ಡ್ಯಾಡಿ ಇಲ್ಲಿಂದ ಒಂದು ಬುಕ್ ತಂದು ಕೊಟ್ಟಿದ್ರು, 9thದ್ದು ಮ್ಯಾಥ್ಸ್ ಬುಕ್ ತಂದು ಕೊಟ್ಟಿದ್ರು. ಸೊ ನಾನು ನೋಡ್ದೆ ಎಲ್ಲಾನು ತೆಗೆದು, ನನಗೆ ಇವ್ಯಾವ ನನಗಿಲ್ಲ ಸಿಲೆಬಸ್ ಅಂತ ಹೇಳಿ ಹಂಗೆ ಮಾಡ್ಬಿಟ್ಟಿದ್ದೆ. ಬಟ್ ಆಮೇಲೆ 10thಗೆ ಹೋದ್ಮೇಲೆ ನನಗೆ 10thಲ್ಲಿ ಇದ್ದಿದ್ದಂಥ ಸಿಲೆಬಸ್ ಇಲ್ಲಿ 9th ಬುಕ್ಕಲ್ಲಿದ್ದು. ಸೊ ಅವಾಗ ನಂಗೆ ನೆನಪತ್ತು, ಇದು 9thಲ್ಲೇ ಇತ್ತಲ್ವಾ, ಸೊ ಮುಂಬೈಯಿಂದ ಒಂದು ಬುಕ್ ತಂದು ಕೊಟ್ಟಿದ್ರಲ್ಲ ನಮ್ಮ ಡ್ಯಾಡಿ, ಅದ್ರಲ್ಲಿ ಇತ್ತಲ್ವಾ ಅಂತ ಹೇಳಿ ನಾನು ಈ ಬುಕ್ ಎಲ್ಲ ತೆಗೆದು ನೋಡಿದಾಗ, ಸೊ ಅಲ್ಲಿ 10thಗೆ ಇರುವಂಥ ಸಿಲೆಬಸ್ ಮ್ಯಾಥ್ಸ್ ಅಲ್ಲಿ 9thಗೆನೆ ಇತ್ತು. ಸೊ ಅವಾಗ ನಂಗೆ ಅನಿಸ್ತು, ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಿಜವಾಗ್ಲೂ ಎಜುಕೇಶನ್ ಸಿಸ್ಟಮ್ ಸ್ವಲ್ಪ ಬೆಟರ್ ಆಗಿದೆ ಅಂತ ಹೇಳಿ. ಆಕ್ಚುಲ್ ಆಗಿ ನಿಜವಾಗ್ಲೂ ಸ್ವಲ್ಪ ಬೆಟರ್ ಆಗಿ ಇದೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ನನ್ನ ಎಜುಕೇಶನ್ ಬಗ್ಗೆ ಆದಂಥ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ನೀವೇನಾದ್ರೂ ಮುಂಬೈನಲ್ಲಿ ಓದಿರೋ ಅಂತರಾಗಿದ್ರೆ, ನಿಮ್ಗೇನಾದ್ರು ಇನ್ನೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಮತ್ತೆ ನನ್ನ ಚಾನಲಲ್ಲಿ ವೀಡಿಯೋಸ್ ನಿಮಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ನಾನು ಡೈಲಿ ಅಂತ ಹೇಳಿ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ಯಾಕಂದರೆ ನನ್ನ ವ್ಯೂಸ್ ಫುಲ್ ಬಿದೋಗ್ಬಿಟ್ಟಿದೆ ನನ್ನ ಚಾನಲಲ್ಲಿ. ಯಾಕಂದ್ರೆ ನಾನು ತುಂಬ ಗ್ಯಾಪ್ ಕೊಟ್ಟಿದ್ರಿಂದ, ಆ್ಯಕ್ಚುಲಿ ಇದು ನಂದೇ ತಪ್ಪು, ನಾನು ತುಂಬ ಗ್ಯಾಪ್ ಕೊಟ್ಟು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಲಿಲ್ಲ, ಅದಕ್ಕೋಸ್ಕರ ವ್ಯೂಸ್ ಎಲ್ಲ ಫುಲ್ ನೆಲ ಸಮ ಆಗೋಗ್ಬಿಟ್ಟಿದೆ. ಸೊ ನಿಮಗೆಲ್ಲ ಯಾವ ಥರ ವೀಡಿಯೋಸ್ ನೋಡೋದಕ್ಕೆ ಇಷ್ಟ ಆಗುತ್ತೆ ನನ್ನ ಚಾನಲಲ್ಲಿ, ಸೊ ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಆ ಥರದ ವೀಡಿಯೋಸ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.